ನಾವು ಒಬ್ರು ಮನುಷ್ಯನ ಮರೆತ್ರೆ ಅವ್ರು ಸಾಯ್ತಾರೆ. ಅಪ್ಪು ಸರ್ನ ಮರಿತೀವಾ? ಅವ್ರು ಸತ್ತಿದಾರ? ನಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೇ ಯಾವಾಗ್ಲೂ ಇರ್ತಾರೆ, ಈ ಮಕ್ಕಳಲ್ಲಿದ್ದಾರೆ, ನಾವು ಮಾಡುವಂತ ಕೆಲಸದಲ್ಲಿದ್ದಾರೆ. ಅಷ್ಟೇ. ರಾಜ್ಕುಮಾರ್ ಸರ್ ಬಂದು ನನ್ನನ್ನು ಅವ್ರ ಕೈಯಲ್ಲಿ ಎತ್ಕೊಂಡು ನನ್ನ ಹೆಸರನ್ನ 3 ಸತಿ ನನ್ನ ಕಿವಿಯಲ್ಲಿ ಹೇಳಿದ್ದಾರೆ ಅನ್ನೋ ಹೆಮ್ಮೆ ನನ್ನಲ್ಲಿದೆ ಸರ್. ಯೋಗವು ಒಂದೇ, ಯೋಗ್ಯತೆ ಕೊನೆವರೆಗೂ ಇರುತ್ತೆ ಅಂತ ಅವರು ಹೇಳಿದ್ದಾರೆ, ನೀವು ಅದನ್ನು ಹೇಳಿದ್ದೀರ.
ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ.
ಮುಗಿಸ್ಕೊಂಡು ಬಂದಾಗ ನಮ್ಮ ವಿಷ್ಣು ದಾದಾ ಅವ್ರನ್ನು ನೋಡಿದೆ ನಾನು.
ಬಂಧು ಬಳಗ ಅಲ್ಲ ಈ ಹೃದಯವಂತರು.
ನಾನೇನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ನಾನು ಸಾಯಕ್ಕಿಂತ ಮುಂಚೆ ಚರಿತ್ರೆಯಲ್ಲಿ ನನ್ನ ಹೆಸರು ಇರತ್ತೆ, ಅದು ನಾನು ನಿಮ್ಗೆ ಮಾತು ಕೊಟ್ಟು ಹೋಗ್ತೀನಿ. ನಾನು
ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ.
ಏನ್ ಪುಣ್ಯ ಮಾಡಿದೀವೋ ಗೊತ್ತಿಲ್ಲ, ಈ ತರ ಪ್ರೀತಿ ಯಾಕೆ ನಮಗ್ ಸಿಗ್ತದೆ ಅಂತನೂ ಗೊತ್ತಿಲ್ಲ. ಅದ್ ನನ್ನ ತಂದೆಗೆ ಸೇರ್ಬೇಕಾಗಿರೋದು. ಯಾಕಂದ್ರೆ ಇಲ್ಲಿ ಬಂದ ತಕ್ಷಣ ಒಂದು 3-4 ವಿಷಯ ತುಂಬಾ ನೋಡಿದೆ. ಬಂದ ತಕ್ಷಣ ಅಲ್ಲಿ ಒಂದು ಕರ್ನಾಟಕದ ಫ್ಲಾಗ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತದೆ ಇಲ್ಲಿ. ಬಂದು ಮುಗಿಸ್ಕೊಂಡು ಬಂದಾಗ ನಮ್ಮ ವಿಷ್ಣು ದಾದಾ ಅವ್ರನ್ನು ನೋಡಿದೆ ನಾನು. ಹಾಗೆ ಮುಗಿಸ್ಕೊಂಡು ಬಂದ್ವಿ. ಈ ತರ ಒಂದು ಫಂಕ್ಷನ್ ನಾವ್ಯಾರು ಕನಸಲ್ಲೂ ಯೋಚನೆ ಮಾಡಿಲ್ಲ ಈ ತರ ಒಂದು ಪರಿಸ್ಥಿತಿ ನಮ್ಗೆ ಬರತ್ತೆ ಅಂತ. ಆದ್ರೆ ಒಂದೇನಂದ್ರೆ ಈ ತರ ಫಂಕ್ಷನ್ ತುಂಬಾ ಕಡೆ ನನ್ನನ್ನು ಕರೆದಿದ್ದಾರೆ, ಬಟ್ Davanagere Harihara ಕರೆದ ಮೇಲೆ ನಾನು ನೋ ಹೇಳಕ್ಕೆ ಆಗಲ್ಲ ನಾನು. ಯಾಕಂದ್ರೆ ಇದು ತುಂಬಾ ಕಡೆ ಹೇಳಿದ್ದೀನಿ ನಾನು, ಬ್ಯಾಂಗ್ಳೂರ್ ಆದ್ಮೇಲೆ Davanagere ನೇ ನನ್ನ ಮನೆ. ಅದು ನಾನು ತುಂಬಾ ಕಡೆ ಹೇಳಿದ್ದೀನಿ. ಯಾಕಂದ್ರೆ ನಮ್ಮ ತಂದೆಯವ್ರು ಯಾವಾಗ್ಲೂ ಹೇಳ್ತಾರೆ, ಏ ಅದು ನಮ್ಮೂರ್ ಕಣೋ ಹೋಗು ಅಂತಾರೆ ಅಷ್ಟೇ, ಬೇರೆ ಏನು ಹೇಳಲ್ಲ. ಅವ್ರನ್ನ ಯಾರು ಇನ್ವೈಟ್ ಮಾಡಿಲ್ವಂತೆ. ಸೊ ಅವ್ರು ಹೇಳಿದ್ರು, ನಿನ್ ಕೈಲಿ ಆದಷ್ಟು ಎಷ್ಟು ಪ್ರೀತಿ ಆಗುತ್ತೋ ಅಷ್ಟು ತೋರಿಸ್ಬಿಟ್ಟು ಬಾ ಅಂತ. ಬಟ್ ನಾನು ಇವತ್ತು ಅವ್ರಿಗೆ ಹೋಗಿ ಹೇಳ್ತೀನಿ, ಅವ್ರು ತುಂಬಾನೇ ಪ್ರೀತಿ ಕೊಟ್ಟಿದ್ದಾರೆ ಡ್ಯಾಡಿ, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ನೀವು ಅಷ್ಟೊಂದು ಪ್ರೀತಿ ತೋರಿಸಿದ್ದೀರಾ, ಅದು ನನಗೆ ಗೊತ್ತು, ಅದು ನಮ್ಮ ತಂದೆಗೆ ಸೇರ್ಬೇಕು ಅಂತ. ಅದಕ್ಕೆ thanks, thank you.
ಅಪ್ಪು ಸರ್, ತಿರ್ಗಾ ಏನ್ ಪುಣ್ಯ ಮಾಡಿದ್ದೀನಿ ಗೊತ್ತಿಲ್ಲ, ನನ್ನ ಹೆಸರು ಇರ್ಬೇಕಾದ್ರೆ ಇವಾಗ ಸರ್ ಹೇಳ್ತಾ ಇದ್ದೆ, ರಾಜ್ಕುಮಾರ್ ಸರ್ ಬಂದು ನನ್ನನ್ನು ಅವ್ರ ಕೈಯಲ್ಲಿ ಎತ್ಕೊಂಡು ನನ್ನ ಹೆಸರನ್ನ 3 ಸತಿ ನನ್ನ ಕಿವಿಯಲ್ಲಿ ಹೇಳಿದ್ದಾರೆ ಅನ್ನೋ ಹೆಮ್ಮೆ ನನ್ನಲ್ಲಿದೆ ಸರ್. ಅವ್ರು ನನ್ನನ್ನ ಮುಟ್ಟಿದ್ದಾರೆ ಅನ್ನೋ ಖುಷಿ ಇದೆಯಲ್ಲ, ಇವತ್ತವರೆಗೂ ನನ್ನ ಮನಸ್ಸಲ್ಲಿ ಹಂಗೆ ಇದೆ. ನನ್ನ ಕೆಲ್ಸನೂ ಅದೇ ತರ ಮಾಡ್ತೀನಿ ನಾನು. ನೆಕ್ಸ್ಟ್ ನಮ್ಮ ತಂದೆಯವ್ರು ಆದ್ಮೇಲೆ ನಾನು ತುಂಬಾ ಪ್ರೀತಿ ಮಾಡುವಂತ ಆಕ್ಟರೋ ಮನುಷ್ಯನೋ ಯಾರು ಬೇಕಾದ್ರಲ್ಲಿ ಅದು ಶಿವರಾಜ್ ಕುಮಾರ್ ಸರ್. ನನಗೆ ನಿಜ ಹೇಳ್ಬೇಕಂದ್ರೆ ಅವ್ರನ್ನ ನನ್ನ ತಂದೆ ಅಂತಾನೆ ಕರೆಯೋದು. ಯಾಕಂದ್ರೆ ಅಷ್ಟು ಪ್ರೀತಿ, ಅಷ್ಟು ಜೋವಿಯಲ್ಲು, ಅಷ್ಟು ಸಪೋರ್ಟ್ ನನಗೆ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲಿ. ನಾನೇನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ನಾನು ಸಾಯಕ್ಕಿಂತ ಮುಂಚೆ ಚರಿತ್ರೆಯಲ್ಲಿ ನನ್ನ ಹೆಸರು ಇರತ್ತೆ, ಅದು ನಾನು ನಿಮಗೆ ಮಾತು ಕೊಟ್ಟು ಹೋಗ್ತೀನಿ ನಾನು. ನೆಕ್ಸ್ಟ್ ನಾನು ಸರ್ ಹೇಳಿದೆ, ಸರ್ ನೀವು ಬರ್ತಿದ್ದೀರಾ ಅಂದ್ರು ನಾನು ಬರ್ತಾ ಇದ್ದೀನಿ ಸರ್, ಯಾಕಂದ್ರೆ ನಾನು ನಿಮ್ ದೊಡ್ಡ ಫ್ಯಾನ್ ಸರ್. ಎಸ್ಪೆಷಲಿ ನೀವು ನಿಮ್ ಮಾತಿದೆಯಲ್ಲ ಸರ್, ನಮ್ಮ ತಂದೆಯವ್ರು ಹೇಳ್ತಾರೆ ಸರ್, ನಿಮ್ ಮಾತಲ್ಲಿ ಅಷ್ಟು ಹೃದಯ ಇದೆ ಅಂತಾರೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನಿನಗ್ ಬುದ್ಧಿ ಬೇಕಂದ್ರೆ ಅವ್ರ ಮಾತು ಕೇಳು ಅಂತಾರೆ. ಯಾಕಂದ್ರೆ ನೀವು ಅಷ್ಟು ಬುದ್ಧಿ ಕೊಟ್ಟಿದ್ದೀರಾ ನನಗೆ ಇವತ್ತು. ಯಾಕಂದ್ರೆ ನೀವು ಇವತ್ತು ಚೆನ್ನಾಗಿ ಹೇಳಿದ್ರಿ ಅಂದ್ರೆ ಅಪ್ಪು ಸರ್ ತರ ಬಾಳ್ಬೇಕು ಅಷ್ಟೇ. ಯೋಗವು ಒಂದೇ, ಯೋಗ್ಯತೆ ಕೊನೆವರೆಗೂ ಇರುತ್ತೆ ಅಂತ ಅವರು ಹೇಳಿದ್ದಾರೆ, ನೀವು ಅದನ್ನು ಹೇಳಿದ್ದೀರ ನನ್ಗೆ. ಸೊ ನಾವು ಅದೇ ತರನೇ ಬದುಕ್ತೀವಿ ಅಂತ ಹೇಳ್ತೀನಿ ನಾನು. ನೆಕ್ಸ್ಟ್ ಕೊನೆಯದಾಗಿ ಅಪ್ಪು ಸರ್, ನಾನ್ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಹೇಳ್ತೀನಿ, ಎಲ್ಲ ಹುಡುಗರಿಗೆ ಹೇಳ್ದಂಗೆ. ನಾವು ಒಬ್ರು ಮನುಷ್ಯನ ಮರೆತ್ರೆ ಅವ್ರು ಸಾಯ್ತಾರೆ, ಅಪ್ಪು ಸರ್ನ ಮರಿತೀವಾ? ಸೊ ಅವ್ರು ಸತ್ತಿದಾರ? ನಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೇ ಯಾವಾಗ್ಲೂ ಇರ್ತಾರೆ, ಈ ಮಕ್ಕಳಲ್ಲಿದ್ದಾರೆ, ನಾವು ಮಾಡುವಂತ ಕೆಲಸದಲ್ಲಿದ್ದಾರೆ ಅಷ್ಟೇ. ನೀವು ನಾವು ಯಾವತ್ತಿದ್ರು ಅವ್ರ ಸಪೋರ್ಟ್, ಅವ್ರ ಫ್ಯಾಮಿಲಿ ಅಷ್ಟೇ. ನಾವು ಮಾಡುವಂತ ಕೆಲಸದಲ್ಲಿ ಅಪ್ಪು ಸರ್ ಇರ್ತಾರೆ. ಸೊ ನಾವು ಒಳ್ಳೆ ಕೆಲಸ ಮಾಡೋಣ. ಇವಾಗ ಸರ್ ಇವತ್ತು ಇಲ್ಲಿ ಬರ್ಬೇಕಾದ್ರೆ ನನ್ನ ಹತ್ರ ಹೇಳ್ತಿದ್ರು, ಹಾವೇರಿಗೆ ಹೋದೆ ಅಪ್ಪಾಜಿ, ಅಲ್ಲಿ ಒಂದು ಶಾಲೆನ ದತ್ತಕ್ಕೆ ತಗೊಂಡಿದ್ದಾರೆ, ಅವರೇ ಖುದ್ದಾಗಿ ನಿಂತು ಪೇಂಟ್ ಮಾಡಿದ್ದಾರೆ, ಹುಡುಗಿರಿಗೆ ಟಾಯ್ಲೆಟ್ ಇಲ್ಲ, ಎಷ್ಟೋ ವಿಚಾರ ಮಾತಾಡ್ತಾ ಇದ್ವಿ ಇವಾಗ ಕೂತ್ಕೊಂಡು. ಅದು ದೊಡ್ಡ ಮನೆ ಕಣ್ರಿ ಅದು.
ಅಂಥದ್ರಲ್ಲಿ ನಮಗೊಂದು ಜಾಗ ಕೊಟ್ಟು ಒಂದು ಅಭಿಮಾನಿಯಾಗಿ, ಆಮೇಲೆ ನನಗೊಂದು ಫ್ಯಾಮಿಲಿ ತರ ಒಂದು ಸ್ಥಾನನೂ ಕೊಟ್ಟಿದ್ದಾರೆ ಅವರು. ಸೊ ಈ ಸ್ಥಾನ ನಾವು ಉಳಿಸ್ಕೋಬೇಕಂದ್ರೆ ನಾವು ಒಳ್ಳೆ ಕೆಲಸ ಮಾಡಬೇಕು, ಅವ್ರು ಹೇಳ್ದಂಗೆ ಅಪ್ಪು ಸರ್ ತರ ಬದುಕಬೇಕು, ಅಷ್ಟೇ ನಮ್ಮ ಕೆಲಸ. ಇಷ್ಟು ಮಾಡೋಣ. ಆಮೇಲೆ ನಿಮ್ಮೆಲ್ರಿಗೂ thank you very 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 much. ತುಂಬಾ ಪ್ರೀತಿ ತೋರಿಸ್ತಿದ್ದೀರಾ. ಇದಕ್ಕೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಬಟ್ ಒಂದ್ ದಿವಸ ನಿಮ್ ಫೇವ್ರೆಟ್ ಡಾಕ್ಟರ್ ವಿ Ravichandran ಸರ್ ನಿಮ್ ಕ್ರೇಜ್ ಅನ್ನ ಕರ್ಕೊಂಡ್ ಬರ್ತೀನಿ. ಇಷ್ಟೇ ನಾನು ಮಾತು ಕೊಡೋಕ್ಕಾಗತ್ತೆ. ನಾನು ಬೇರೆ ಏನು ಹೇಳಕ್ಕಾಗಲ್ಲ ಇಲ್ಲಿ, ಯಾಕಂದ್ರೆ ಅವ್ರಿಗೆ ನಿಮ್ಮ ಮೇಲಿರೋ ಪ್ರೀತಿ ಇದೆಯಲ್ಲ, ಅದು ಅವ್ರ ಕೆಲ್ಸದಲ್ಲಿ ತೋರಿಸ್ಬೇಕಂತ ಇದ್ದಾರೆ ಅವರು. ಆ ಕೆಲ್ಸದಲ್ಲಿ ನಾವು ತೋರಿಸ್ತೀವಿ ನಾವು. Thank you, thank you very very much. Thank you.
ನಮ್ಮಿಂದ.